ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಜಾಗತಿಕ ರಾಜಕೀಯದಲ್ಲಿ ಒಂದು ದೊಡ್ಡ ಆಟ ಶುರುವಾಗಿದೆ. ಈ ಆಟದಲ್ಲಿ ಭಾರತ ತನ್ನದೇ ಆದ ಹೊಸ ದಾಳವನ್ನು ಉರುಳಿಸಿದೆ. ಅಮೆರಿಕಾದ ಡಾಲರ್ಗೆ ಗುಡ್ ಬೈ ಹೇಳಿ ರಷ್ಯಾದಿಂದ ಕಚ್ಚಾ ತೈಲ ಖರೀದಿಸಲು ಚೀನಾದ ಯುವಾನ್ ಬಳಸೋದಿಕ್ಕೆ ಆರಂಭಿಸಿದೆ. ಇದು ಕೇವಲ ಒಂದು ವ್ಯವಹಾರದ ಬದಲಾವಣೆಯಲ್ಲ, ಇದು ಜಾಗತಿಕ ಆರ್ಥಿಕ ವ್ಯವಸ್ಥೆಯನ್ನೇ ಬದಲಿಸಬಲ್ಲ ಒಂದು ಭೂಕಂಪನದಂಥ ಬದಲಾವಣೆ. ಇದರ ಹಿಂದಿನ ಕಥೆಯೇನು, ಬನ್ನಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇತ್ತೀಚೆಗೆ ರಷ್ಯಾದ ಉಪಪ್ರಧಾನಿ ಅಲೆಕ್ಸಾಂಡರ್ ನೋವಾಕ್ ಒಂದು ದೊಡ್ಡ ಸತ್ಯವನ್ನ ಜಗತ್ತಿನ ಮುಂದೆ ಅನಾವರಣ ಮಾಡಿದ್ರು. ಭಾರತ ರಷ್ಯಾದಿಂದ ತೈಲ ಖರೀದಿಸಲು ಚೀನಾದ ಕರೆನ್ಸಿ ಯುವಾನ್ನಲ್ಲಿ ಹಣ ಪಾವತಿಸಲು ಆರಂಭಿಸಿದೆ ಅಂತ ಅವರು ಹೇಳಿದ್ರು. ಸದ್ಯಕ್ಕೆ ಹೆಚ್ಚಿನ ವ್ಯವಹಾರ ರಷ್ಯಾದ ಕರೆನ್ಸಿ ರೂಬೆಲ್ನಲ್ಲೇ ನಡೀತಾ ಇದೆ. ಆದ್ರೆ ಯುವಾನ್ ಬಳಕೆ ಶುರುವಾಗಿರೋದು ಒಂದು ಮಹತ್ವದ ಬೆಳವಣಿಗೆ. ಹಾಗಾದ್ರೆ ಭಾರತ ಈ ನಿರ್ಧಾರಕ್ಕೆ ಬಂದಿದ್ಯಾಕೆ? ಸ್ನೇಹಿತರೆ, ನಿಮಗೆಲ್ಲ ನೆನಪಿರಬಹುದು, ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯುಕ್ರೇನ್ ಮೇಲೆ ರಷ್ಯಾ ಯುದ್ಧ ಸಾರ್ತು. ಆಗ ಅಮೆರಿಕ ಮತ್ತು ಯುರೋಪ್ ದೇಶಗಳು ರಷ್ಯಾದ ಮೇಲೆ ಕಠಿಣ ಆರ್ಥಿಕ ನಿರ್ಬಂಧಗಳನ್ನು ಹೇರಿದ್ವು. ರಷ್ಯಾದಿಂದ ಕಚ್ಚಾ ತೈಲ ಕೊಳ್ಳೋದನ್ನೇ ನಿಲ್ಲಿಸಿದ್ವು. ಆಗ ರಷ್ಯಾ ಭಾರತ, ಚೀನಾ ಮೊದಲಾದ ದೇಶಗಳಿಗೆ ಭಾರೀ ರಿಯಾಯಿತಿ ದರದಲ್ಲಿ Crude Oil ಮಾರೋದಿಕ್ಕೆ ಆರಂಭಿಸಿತು. ಈ ಅವಕಾಶವನ್ನ ಭಾರತವು ಸರಿಯಾಗಿ ಬಳಸಿಕೊಳ್ತು. ಪರಿಣಾಮ ಯುದ್ಧಕ್ಕೂ ಮುನ್ನ ಭಾರತ ಒಟ್ಟು ತೈಲ ಆಮದಿನಲ್ಲಿ ರಷ್ಯಾ ಪಾಲು ಕೇವಲ ಒಂದು ಪರ್ಸೆಂಟ್ಗಿಂತ ಕಡಿಮೆ ಇತ್ತು. ಆದರೆ ಈಗ ಅದು ಸುಮಾರು ನಲವತ್ತು ಪರ್ಸೆಂಟ್ಗೆ ಜಿಗಿದಿದೆ. ಭಾರತ ಮತ್ತು ಚೀನಾ ಈಗ ರಷ್ಯಾದ ಅತಿ ದೊಡ್ಡ ತೈಲ ಗ್ರಾಹಕ ರಾಷ್ಟ್ರಗಳಾಗಿದೆ. ಆದರೆ ಇಲ್ಲೊಂದು ದೊಡ್ಡ ಸಮಸ್ಯೆ ಇತ್ತು, ಅದೇ ಹಣ ಪಾವತಿಯ ಸಮಸ್ಯೆ. ಅಮೆರಿಕಾದ ನಿರ್ಬಂಧಗಳಿಂದಾಗಿ ಡಾಲರ್ನಲ್ಲಿ ಹಣ ಪಾವತಿಸೋದು ಸಾಧ್ಯ ಇರಲಿಲ್ಲ. ಭಾರತೀಯ ರೂಪಾಯಿಯಲ್ಲಿ ಹಣ ಪಾವತಿಸೋದನ್ನ ರಷ್ಯಾ ಒಪ್ಪಲಿಲ್ಲ. ಯಾಕಂದ್ರೆ ಭಾರತೀಯ ರೂಪಾಯಿ ಸಂಪೂರ್ಣವಾಗಿ ಪರಿವರ್ತಿಸಲಾಗದ ಕರೆನ್ಸಿ. ಅಂದ್ರೆ ರಷ್ಯಾಗೆ ಸಿಕ್ಕ ಸಾವಿರಾರು ಕೋಟಿ ರೂಪಾಯಿಗಳು ಭಾರತದ ಬ್ಯಾಂಕ್ಗಳಲ್ಲೇ ಉಳಿದು ಬಿಡ್ತಿದ್ವು. ಇದನ್ನ ಬೇರೆ ದೇಶಗಳೊಂದಿಗಿನ ವ್ಯವಹಾರಕ್ಕೆ ಬಳಸೋದಿಕ್ಕೆ ರಷ್ಯಾಗೆ ಆಗ್ತಾ ಇರಲಿಲ್ಲ. ರಷ್ಯಾ ಇದನ್ನು ಸಿಕ್ಕಿ ಹಾಕಿಕೊಂಡ ಹಣ ಅಂತ ಕರೆದಿತ್ತು. ಈ ಸಮಸ್ಯೆಗೆ ಪರಿಹಾರವಾಗಿ ಬಂದಿದ್ದೇ ಚೀನಾದ ಯುವಾನ್ ಮತ್ತು ರಷ್ಯಾದ ರುಬೆಲ್. ಚೀನಾದ ಯುವಾನ್ ರೂಪಾಯಿಗಿಂತ ಹೆಚ್ಚು ಸುಲಭವಾಗಿ ಪರಿವರ್ತಿಸಬಹುದಾದ ಕರೆನ್ಸಿ. ಏಷ್ಯಾದ ಮಾರುಕಟ್ಟೆಯಲ್ಲಿ ಇದನ್ನ ವ್ಯಾಪಕವಾಗಿ ಬಳಸಲಾಗ್ತಾ ಇದೆ. ಹಲವು ದೇಶಗಳು ಯುವಾನ್ ಅನ್ನ ಮುಕ್ತವಾಗಿ ಸ್ವೀಕರಿಸುತ್ತೆ. ಇದರಿಂದಾಗಿ ರಷ್ಯಾಗೆ ತನ್ನ ಹಣವನ್ನ ಬೇರೆ ಕಡೆ ಬಳಸೋದಿಕ್ಕೆ ಅನುಕೂಲ. ಇತ್ತ ಭಾರತಕ್ಕೂ ರಿಯಾಯಿತಿ ದರದ ತೈಲ ನಿರಂತರವಾಗಿ ಹರಿದು ಬರ್ತಿರುತ್ತೆ. ಇದು ಎರಡೂ ದೇಶಗಳಿಗೂ ಗೆಲುವಿನ ಪರಿಸ್ಥಿತಿ. ಹಾಗಂತ ಇದು ಕೇವಲ ಭಾರತ ಮತ್ತು ರಷ್ಯಾಗೆ ಸೀಮಿತವಾದ ವಿಷಯ ಅಲ್ಲ. ಇದರ ಹಿಂದೆ ಒಂದು ದೊಡ್ಡ ಜಾಗತಿಕ ಕಾರ್ಯತಂತ್ರ ಇದೆ. ಅದನ್ನೇ ಡಿ-ಡಾಲರೈಸೇಶನ್ ಅಂತ ಕರೀತಾರೆ. ಅಂದ್ರೆ ಜಾಗತಿಕ ವ್ಯಾಪಾರದಲ್ಲಿ ಅಮೆರಿಕನ್ ಡಾಲರ್ನ ಪ್ರಾಬಲ್ಯವನ್ನ ಕುಗ್ಗಿಸೋದು.
ಭಾರತ, ಚೀನಾ, ಬ್ರೆಜಿಲ್, ರಷ್ಯಾ, ದಕ್ಷಿಣ ಆಫ್ರಿಕಾವನ್ನು ಒಳಗೊಂಡ ಬ್ರಿಕ್ಸ್ ಒಕ್ಕೂಟದ ದೇಶಗಳದ್ದು ಇದೇ ಪ್ಲಾನ್. ತಮ್ಮ ತಮ್ಮ ಸ್ಥಳೀಯ ಕರೆನ್ಸಿಗಳಲ್ಲಿ ವ್ಯಾಪಾರ ನಡೆಸೋದು, ಆ ಮೂಲಕ ಡಾಲರ್ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡೋಕೆ ಈ ದೇಶಗಳು ಪ್ರಯತ್ನಿಸ್ತಾ ಇವೆ. ಇದೀಗ ಭಾರತ ಯುವಾನ್ನಲ್ಲಿ ಹಣ ಪಾವತಿಸ್ತಾ ಇರೋದು ಈ ಬೃಹತ್ ಯೋಜನೆಯ ಒಂದು ಪ್ರಾಯೋಗಿಕ ಪರೀಕ್ಷೆ. ಭಾರತದ ಹಗ್ಗದ ಮೇಲಿನ ನಡಿಗೆ. ಆದರೆ ಭಾರತದ್ದು ಕೇವಲ ರಷ್ಯಾ ಜೊತೆಗಿನ ಸ್ನೇಹ ಅಲ್ಲ, ಅತ್ತ ಅಮೆರಿಕವನ್ನು ಸಂಭಾಳಿಸ್ತಾ ಹಗ್ಗದ ಮೇಲೆ ನಡೆಯುತ್ತಿದೆ. ಈ ಹಗ್ಗದ ಮೇಲಿನ ನಡಿಗೆ ಹೇಗಿದೆ ಅನ್ನೋದಿಕ್ಕೆ ಇತ್ತೀಚೆಗೆ ನಡೆದ ಒಂದು ಘಟನೆಯೇ ಸಾಕ್ಷಿ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ನನ್ನ ಮಿತ್ರ ಮೋದಿ ರಷ್ಯಾದಿಂದ ತೈಲ ಖರೀದಿ ನಿಲ್ಲಿಸೋದಾಗಿ ನನಗೆ ಭರವಸೆ ನೀಡಿದ್ದಾರೆ ಅಂತ ಹೇಳಿಕೆ ನೀಡಿ ಜಾಗತಿಕ ಮಟ್ಟದಲ್ಲಿ ಸಂಚಲನ ಮೂಡಿಸಿದ್ರು. ಆದರೆ ಭಾರತ ಮಾತ್ರ ಇದಕ್ಕೆ ಖಡಕ್ ತಿರುಗೇಟು ನೀಡಿತು. ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಟ್ರಂಪ್ ಹೇಳಿಕೆಯನ್ನು ಸಾರಾಸಗಟಾಗಿ ತಿರಸ್ಕರಿಸಿತು. ವಕ್ತಾರ ರಣದೀಪ್ ಜೈಸ್ವಾಲ್, ಮೋದಿ ಮತ್ತು ಟ್ರಂಪ್ ನಡುವೆ ಅಂತ ಯಾವುದೇ ಸಂಭಾಷಣೆ ನಡೆದಿಲ್ಲ. ಭಾರತದ ಇಂಧನ ನೀತಿ ಕೇವಲ ರಾಷ್ಟ್ರೀಯ ಹಿತಾಸಕ್ತಿ ಮತ್ತು ಗ್ರಾಹಕರ ಹಿತಾಸಕ್ತಿಯನ್ನು ಆಧರಿಸಿದೆ, ಯಾವುದೇ ಹೊರಗಿನ ಒತ್ತಡಕ್ಕೆ ಮಣಿಯಲ್ಲ ಅಂತ ಸ್ಪಷ್ಟಪಡಿಸಿದ್ರು. ಕುತೂಹಲಕಾರಿ ಸಂಗತಿ ಅಂದ್ರೆ ರಷ್ಯಾ ಕೂಡ ಇದಕ್ಕೆ ಪ್ರತಿಕ್ರಿಯಿಸಿತು. ಭಾರತದ ಆರ್ಥಿಕತೆಗೆ ರಷ್ಯಾದ ತೈಲ ಬಹಳ ಮುಖ್ಯ. ಭಾರತದ ಸ್ವತಂತ್ರ ವಿದೇಶಾಂಗ ನೀತಿಯನ್ನು ನಾವು ಗೌರವಿಸ್ತೀವಿ ಅಂತ ಹೇಳೋ ಮೂಲಕ ಭಾರತದ ನಿಲುವನ್ನ ಬೆಂಬಲಿಸಿತು. ಒಂದು ಕಡೆ ಹೀಗೆ ಖಡಕ್ ಉತ್ತರವನ್ನು ಕೊಡುವ ಭಾರತ ಇನ್ನೊಂದು ಕಡೆ ಅಮೆರಿಕವನ್ನು ಸಮಾಧಾನಪಡಿಸುವ ಪ್ರಯತ್ನ ಮಾಡ್ತಾ ಇದೆ. ಅಮೆರಿಕದ ಜೊತೆಗಿನ ವ್ಯಾಪಾರದಲ್ಲಿ ಭಾರತಕ್ಕೆ ಲಾಭ ಹೆಚ್ಚಿರೋದ್ರಿಂದ ಸುಮಾರು ಹದಿನೈದು ಬಿಲಿಯನ್ ಡಾಲರ್ ಅಂದ್ರೆ ಒಂದು ಪಾಯಿಂಟ್ ಮೂರು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಹೆಚ್ಚುವರಿ ತೈಲವನ್ನು ಅಮೆರಿಕದಿಂದ ಖರೀದಿಸುವ ಸಾಮರ್ಥ್ಯ ನಮಗಿದೆ ಅಂತ ಭಾರತದ ವಾಣಿಜ್ಯ ಸಚಿವಾಲಯದ ಅಧಿಕಾರಿಗಳು ಹೇಳಿದ್ದಾರೆ. ಈಗ ಅಂಕಿ ಅಂಶಗಳನ್ನ ನೋಡೋದಾದ್ರೆ ಭಾರತ ದಿನಕ್ಕೆ ಹದಿನೇಳು ಲಕ್ಷ ಬ್ಯಾರೆಲ್ಗೂ ಹೆಚ್ಚು ಕಚ್ಚಾ ತೈಲವನ್ನ ರಷ್ಯಾದಿಂದ ಆಮದು ಮಾಡಿಕೊಳ್ತಾ ಇದೆ. ಇದು ಭಾರತದ ಒಟ್ಟು ತೈಲ ಆಮದಿನ ಸುಮಾರು ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ನಷ್ಟಿದೆ. ಕಳೆದ ಸೆಪ್ಟೆಂಬರ್ ತಿಂಗಳೊಂದರಲ್ಲೇ ಭಾರತ ರಷ್ಯಾದಿಂದ ಸುಮಾರು ಎರಡು ಪಾಯಿಂಟ್ ಐದು ಬಿಲಿಯನ್ ಯೂರೋ ಅಂದ್ರೆ ಸುಮಾರು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ತೈಲವನ್ನ ಖರೀದಿಸಿದೆ. ಹಾಗಾಗಿ ಭಾರತ ಯುವಾನ್ನಲ್ಲಿ ಪಾವತಿಸ್ತಾ ಇರೋ ಹಣದ ಪ್ರಮಾಣ ಸದ್ಯಕ್ಕೆ ಚಿಕ್ಕದಿರಬಹುದು, ಆದರೆ ಅದರ ಮಹತ್ವ ಮತ್ತು ಪರಿಣಾಮ ಬಹಳ ದೊಡ್ಡದು ಅಂತ ತಜ್ಞರು ಹೇಳ್ತಿದ್ದಾರೆ. ಇದು ಜಾಗತಿಕ ಆರ್ಥಿಕತೆಯ ನಿಯಮಗಳೇ ಬದಲಾಗ್ತಾ ಇರೋದ್ರ ಸ್ಪಷ್ಟ ಸಂಕೇತ. ಸುಮಾರು ಎಂಬತ್ತು ವರ್ಷಗಳಿಂದ ಜಗತ್ತನ್ನು ಆಳುತ್ತಿರುವ ಡಾಲರ್ ಸಾಮ್ರಾಜ್ಯಕ್ಕೆ ಸವಾಲು ಎದುರಾಗ್ತಾ ಇರುವ ಸೂಚನೆ. ಭಾರತದ ಈ ಚಾಣಾಕ್ಷ ನಡೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.